ಹಾಂ, ಸ್ವಲ್ಪ ಮಾತಾಡಿರಿ. ಇವತ್ತು ಮಾತಾಡಿರೇ ಇಲ್ಲ, ಮಾತಾಡಬೇಡ್ರಿ. ಒಣಗೋಗೈತೆ. ಹಾಂ ಹಾಂ, ಜಾಸ್ತಿ ಮಾತಾಡಬೇಡಿ. ಹಾಂ, ಆರಾಮಿರಿ. ಕಾಲು ಕೈ ನುಸ್ತವು, ಕಾಲು ಕೈ ನುಸ್ತವು. ಹಾಂ ಹಾಂ
ಕೆಟ್ಟು ಹೋಗೈತಿ.
ಹಾಂ ಹಾಂ ಹಾಂ
ಅವ್ರದ್ದು
ಆಗುತ್ತೆ ಆಗುತ್ತೆ ಆಗುತ್ತೆ. ಹಾಂ ಹ್ಞೂ
ಸಣ್ಣ ಹುಡುಗರಿಗೆಲ್ಲ.
ನೀವೆಲ್ಲ ಹೇಳ್ತಾ ನೋಡ್ರಿ, ಅಜ್ಜನ ಭಾವನೆ ಐತಿ, ಹೊರಗದ್ದ ಅಂಗಡಿ ಎಲ್ಲ ಹೊಲ್ಸೆಲ್ಲ ತಿನ್ಬೇಡ್ರಿ ಅಂತ ಅವ್ರ ಭಾವನೆ ಐತಿ. ಲಾಸ್ಟ್ ಅಂತಿಮ ಹೇಳ್ತಾ ಇದ್ದಾರೆ ಅವ್ರು.
ಕುರ್ಕುರೆ ಅದು ಏನು ತಿನ್ನಬೇಡ್ರಿ.
ಹಾಂ, ಕುರ್ಕುರೆ
ನೋಡೋದು ಕೈಯಾಗ.
ಬಿಸ್ಕೆಟು, ಚಾಕ್ಲೇಟು ಏನೇನು ತಿಂತಿ.
ಅದು ಇದು ಎಲ್ಲ ತಿಂದು ಸ್ವಾಸ್ಥ್ಯ ಕೆಡ್ಸ್ಕೋಬೇಡ್ರಿ. ನಾ ಹೇಳಿನ ಹೇಳಿನ ಬಿಡ್ರಿ, ಎಲ್ಲರಿಗೆ ಹೇಳ್ತೀನಿ ನಾನು. ಅವ್ರ ಭಾವನೆ ಐತಿ, ಹುಡುಗರು ಇದ್ದಾರೆ, ಈಗಲೇ ಹೇಳ್ರಿ, ಸುಧಾರಣೆ ಆಗಲಿ ಅವರೆಲ್ಲ. ಹೊಲ್ಸೆಲ್ಲ ತಿನ್ಬೇಡ್ರಿ. ಅದು ಹೋಲ್ಸೇಲ್ ತಿಂತೀವಿ ನಾವು, ಪ್ಯಾಕಿಂಗ್ ಒಳಗೆ ತಿಂತೀವಿ ಅಂತೀರಿ ನೀವು, ಅದಕ್ಕೆ ಹಾಕಿರ್ತಾರೆ. ಆ ಕುರ್ಕುರೆ ಎಲ್ಲ ಹಂದಿ ತುಪ್ಪದಿಂದ ಕರೀತಾರೆ, ಅದನ್ನ ಹಂದಿ ಚರ್ಮದಿಂದ ತೆಗೆದು ಎಣ್ಣೆಯಿಂದ ಕರೀತಾರೆ. ಅದನ್ನು ಬಿಡ್ರಿ ಅಂತ ಹೇಳ್ತಾರೆ. Kurkure, chips, chocolate, biscuit ಅವೆಲ್ಲ ಇರ್ತಾವಲ್ಲ, ಎಲ್ಲ ಕೂಲ್ ಡ್ರಿಂಕ್ಸ್.
Chocolate, biscuit
ಇವೆ ಕೂಲ್ ಡ್ರಿಂಕ್ಸ್ ಹೇಳ್ತಾರೆ. ವಿದೇಶದಾಗೆ ವಿದೇಶದಾಗೆ ಗರ್ಭಿಣಿ ಸ್ತ್ರೀಯರು ಇರ್ತಲ್ಲ, ಗರ್ಭಿಣಿ ಸ್ತ್ರೀಯರು ಆ ಒಳಗಿದ್ದಂಥ ಭ್ರೂಣವನ್ನು ತೆಗೆದು, ಆ ಮಗುವನ್ನು ತೆಗೆದು ಅದನ್ನ ಕಲಸಿ ಮಾಡ್ತಾರಂತ ಅದನ್ನ.
ಅದು ಮಾರೋ ಮಾಡಂಗಿಲ್ಲ.
ಯಾವ್ದನ್ನ?
Cool drinks.
Cool drink, ಚಾಪ್ಸಿ ಇರ್ತಾವಲ್ಲ, ಹೊರದೇಶದಿಂದ ಬರ್ತಾವೆ. ಅಲ್ಲಿ ತೆಗೆದು ಅದನ್ನ ಟೊಮೆಟೊ ರಂಗೆ ಕೆಂಪು ಇರ್ತದೆ, ಅದನ್ನೇ ಹಾಕಿ ಮಾಡ್ತಾರಂತೆ, ಸಕ್ಕರೆ ಹಾಕಿ. ಅದು ಎಷ್ಟು ಹೊಲಸಿರ್ತತೆ ಅದು ನೀವು ಕಣ್ಣು ಮುಚ್ಕೊಂಡು ತಿಂತಾ ಇರ್ತೀರಿ, ಕುಡಿತಾ ಇರ್ತೀರಿ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಮಹಾರಾಜರು, ಅಜ್ಜ ಬಿಡ್ರಿ ಅದನ್ನಂತ. ಅದರಿಂದ ಪಾಪ ಹತ್ತದ ಬಿಟ್ಟರೆ ಪುಣ್ಯ ಹತ್ತಂಗಿಲ್ಲ. ರುಚಿ ಇರ್ತದೆ, ತಿಂತೀರಿ ನೀವು, ಆದರೆ ಅದು ಹೊಲಸಿರ್ತತೆ. ಮನೇಲಿ ಮಾಡ್ಕೊಂಡು ತಿನ್ನಿರಿ, ಯಾವ್ದು ಬೇಕಾದ್ರೂ ಅಂತಾರೆ ಅವ್ರು. ನಿನ್ನೆ ಹೇಳಿದ್ರು, ಭಾಳ ಚಂದ ಹೇಳಿದ್ರು ಹುಡುಗರಿಗೆಲ್ಲ. ಹೇಳಿರಲ್ಲ ಹುಡುಗರ, ನಿನ್ನೆ ಅಜ್ಜನ ಕೇಳಿರಲ್ಲ, ಇದ್ರಲ್ಲ ಸಣ್ಣ ಸಣ್ಣ ಹುಡುಗರೆಲ್ಲ
ನಿನ್ನೆ ಅವ್ರು ಬಂದಿದ್ರು. ಅಲ್
ಇದು ಒಂದಿಬ್ಬರು ಇದ್ದರು ಇಲ್ಲಿ,
ದಾಮಣಿದವ್ರಿ ಇವ್ರು ಎಲ್ಲಾರು
ಎಲ್ಲೋದ್ರು?
ದಾವಣಿಯವ್ರಂತೆ.
ದಾಮಣೆ ಬಸ್ತವಾಡದವ್ರು
ದಾಮಣಿ ಹುಡುಗರು ಇವ್ರು ಎಲ್ಲಾರು.
ನಿನ್ನೆ ಬಸ್ತವಾಡದವ್ರು ಬಂದಿಲ್ರಿ, ಇವತ್ತು ದಾಮಣಿದವ್ರು ಬಂದಾರ.
ಹೋದರು,
ನಿನ್ನೆ ಗೊತ್ತಿಲ್ಲ ಬಂದಾರ.
ಬಂದಿರು. ಬಸ್ತವಾಡದವ್ರು ಇವ್ರ ಜೊತೆಗೆ ಬಂದಿರಲ್ಲ ಕಳ್ಸ್ಕೊಡಕ್ಕೆ?
ಏನು ಒಬ್ರಿಬ್ಬರು ಬಂದಿರ್ಬೇಕ್ರಿ, ಏನು ಗೊತ್ತಿಲ್ರಿ.
ಇಲ್ಲ, ಎಲ್ಲ ಹುಡುಗರು ಬಂದಿದ್ರು.
ಹಾಂ, ಹೋಗಿರ್ಬೇಕು.
ಅದೇ ಅಜ್ಜ ನಿಮ್ಗೆಲ್ಲರಿಗೂ ಹೇಳ್ಯಾರ, ನಮ್ಗೆ ಹೇಳೋಕ್ಕಾಗಲ್ಲ, ಗಂಟ್ಲು ಒಣಗೈತಿ, ನಾಲ್ಕು ದಿವಸ ಆಯಿತು ಉಪವಾಸ, ನೀರಿಲ್ಲ ಅನ್ನಿಲ್ಲ.
ಯಮ ನಾಲ್ಕು.
ನಾಲ್ಕು ಯಮ ಸಲ್ಲೇಖನ ನಾಲ್ಕು ದಿವಸ ಆಯ್ತು ಈಗ ಯಮ ಹಾಂ
ಹ್ಞೂ
ಖಡಕ್ ಎಷ್ಟು?
ಹಾಂ ಮಾತಾಡ್ತಾರೆ ಈಗ, ಹೇಳಿದ್ರೆ ಮಾತಾಡ್ತಾರೆ, ನಾನೇ ಬೇಡ ಅಂತಿದ್ದೀನಿ ಅವ್ರಿಗೆ.
ನೀರು ಕುಡ್ದು ಐದು ದಿನ ಆಯಿತು. ಎಮ್ ಸಲ್ಲೇಖನ ತಗೊಂಡು ನಾಲ್ಕು ದಿನ ಆಯಿತು. ಬೇಡ ಅಂತಾರೆ.
ಎಷ್ಟು ಕಡ್ಕಿದಾರೆ ನೋಡ್ರಿ, ಕುಂತ್ಕೊಂಡಾರ.
ತಾವು ಎದುರೀಗ ಮಲ್ಕೊಂಡಿದ್ರ
ಹಾಂ,
ತಾನೇ
ನಾವೊಂದು
ತಾವ ಎದ್ದು ಮಧ್ಯಾಹ್ನ ತಾವ ಎದ್ದಿದ್ದು.
ನಾಲ್ಕು ದಿವಸ ಆಯ್ತು ಇವತ್ತಿಗೆ. ನಾಲ್ಕನೇ ತಾರೀಕು ತೊಗೊಂಡಾರ, ಇವತ್ತು ಎಷ್ಟು ತಾರೀಕು?
ಏಳು ಏಳು ತಾರೀಕು ರೀ.
ಏಳು ತಾರೀಕು ಇವತ್ತು.
ನಾಲ್ಕು, ಐದು, ಆರು, ಏಳು, ನಾಲ್ಕು ದಿವಸ.
ಮಹಾರಾಜರ ಕಾಲು
ನಾಲ್ಕು ದಿವಸ ಆಯ್ತು.
ಸ್ವಲ್ಪ
ಬೇಡ, ಎಲ್ಲ ಸೇರ್ಕೊಂಡು ಏ ಎಲ್ಲರೂ ಸೇರ್ಕೊಂಡು ನೋವು ಮಾಡಿಬಿಡ್ತಾರೆ. ಸುಮ್ಮನೆ ರೀ, ಮಕ್ಕಳಿಗೆ ಅವ್ರಿಗೆ ಗೊತ್ತಾಗಲ್ಲ.
ಮೂರನೇ ತಾರೀಕು ದಾಮಣಿಗೆ ನೀರು ಕುಡಿದ್ರು ಅಷ್ಟೇ.
ಅಲ್ಲಿ ಬರ್ಲಾತ್ ನೋಡಿ, ನೀರು ಬರ್ತೈತಿ.
ಇಪ್ಪತ್ತು ದಿವಸ
ನಾಲ್ಕು, ಐದು, ಆರು, ಏಳು.
ಒಂದು ಪಾಕ ಒಂದು ಬಿಟ್ಟೈತಿ. ಈಗ ಎಂಟು ದಿವಸ ಆಯ್ತು. ಒಂದು ಹನಿ ಇದೆಲ್ಲ ಈಗ ಮೂರು ದಿವಸ ಆಯ್ತು.
ಯಮ ಸಲ್ಲೇಖನ.
ಬಾಯಾಗ ನೀರು ಹಾಕೋದಿಲ್ಲ,
ಒರೆಸೋದಿಲ್ಲ.
ನೀರು ಹಾಕೋದಿಲ್ಲ, ಎಲ್ಲ ತ್ಯಾಗ. ಹತ್ತಿಗೆ ಏನಿಲ್ಲ. ಹತ್ತು ಹಂತ ದೇವನ
ಗುರು ಸಾನ್ನಿಧ್ಯ ಸಿಕ್ಕೈತಿ ಹೇಳಿದಾಗ, ಗುರು ಸಾನ್ನಿಧ್ಯ ಸಿಕ್ಕೈತಿ, ಮಹಾನ್ ಪುಣ್ಯ, ಮಹಾನ್ ಪುಣ್ಯ. ಎಲ್ಲಿ ಸಿಗೋರು ಗುರು?
ನಾನು ಅದೇನು ತರಬೇಡ, ನಾನೇ ಇಲ್ಲೇ ಬರ್ತೀನಿ ಅಂತ ಹೇಳಿದ ಅಜ್ಜಿ.
ಹಾಂ.
ಅದಕ್ಕೆ ಮಾತಾಡಕ್ಕೆ ಬರಬಾರ್ದು. ಈಗ
ಇಲ್ಲ, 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 ಇಲ್ಲ. ಹಾಂ.
ಬಾಯ ಮೂರು ದಿವಸ ನೀರಿಲ್ಲ.
ಕಣ್ಣ ಕಣ್ಣ
ಚೆನ್ನಾಗಿದೆ.
ಕಿವಿ ಇಲ್ಲ.
ಶರೀರಕ್ಕೆ ನೀರು ಹಚ್ಚೋದಿಲ್ಲ.
ಬೇಡ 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 ಬೇಡ.
ನಾವು ಒಬ್ಬನೇ ಹೋಗೋಣ ಅಂತ.
ಇದಕ್ಕೆ ಅಂತಾರೆ ಯಮ ಸಲ್ಲೇಖನ. ಯಮ ಸಲ್ಲೇಖನ ಇದಕ್ಕೆ ಅಂತಾರೆ, ಎಲ್ಲ ತ್ಯಾಗ ಮಾಡೋದು.
ಮೂರು ದಿವಸ ಬೇಸ್ತಾರ್ ಯಮ ಸಲೀಕನಗೆ.
ಬೇಸ್ ಬೇಸ್ತಾರ್ ನೆನ್ಪಿಟ್ಟು.
ಹಾಂ, ಹ್ಞೂ,
ಬೇಸ್ತಾರ್,
ಎಲ್ಲ ಐತಿ, ಎಲ್ಲ ಐತಿ.
ಹಾಂ.
ಶುಕ್ರವಾರ, ಶನಿವಾರ, ಐತಾರ, ನಾಲ್ಕು ದಿವಸ.
ವಾ.
ಈ ಹೊತ್ತಿಗೆ ಆತ್ಮ ಕಲ್ಯಾಣ ಆಗಬೇಕಾಗಿತ್ತು.
ಬೇಡೋದಿಲ್ಲ, ಬೇಡೋದಿಲ್ಲ ಹಂಗ ಬೇಡೋದಿಲ್ಲ,
ಎಲ್ಲ ದರ್ಶನ ಐತ್ರಲ್ಲ.
ಅದು ಇಚ್ಛೆ ಮಾಡೋಂಗಿಲ್ಲ, ಜಲ್ದಿ ಹೋಗ್ಲಿ ಅಂತ ಇಚ್ಛೆ ಮಾಡಂಗಿಲ್ಲ.
ಬೇಡೋದಿಲ್ಲ, ಇಚ್ಛಾ ಮಾಡೋಂಗಿಲ್ಲ ಹಂಗ. ಇದು ಮಾಡೋದಿಲ್ಲ, ಇರ್ಲಂತೂ ಮಾಡೋಂಗಿಲ್ಲ, ಹೋಗ್ಲಿ ಅಂತ ಮಾಡೋಂಗಿಲ್ಲ.
ಹಾಂ ಹಾಂ, ನಾವು ಇರಬೇಕು ಅಂತ ಇಚ್ಛೆ ಮಾಡಂಗಿಲ್ಲ, ಮತ್ತೆ ಹೋಗ್ಲಿ ಅಂತ ಇಚ್ಛೆ ಮಾಡೋದು.
ಅದು ಯಾವಾಗ ಹೋಗ್ತೈತಿ ಹೋಗ್ತೈತೆ ಅದು.
ಅದು ನಾವು ತ್ಯಾಗ ಮಾಡಿವಲ್ಲ, ತಾನಾಗೆ ಆಗುತ್ತದು.
ಹಾಂ, ಹೋಗ್ತೈತಿ.
ಭಾವನೆ ಮಾಡ್ಕೋ ಅಂತ ಇರೋದು ತಾನಾಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಚಲೋ ಆಗಲಿ. ನಮೋಕಾರ ಮಂತ್ರ ಹೇಳ್ತಾ ಹೇಳ್ತಾ ಆಗಬೇಕು.
ಹ್ಞೂ
ನಮೋಕಾರ ಮಂತ್ರ ಬಾಯಿಗೆ ತ ಸಿದ್ಧ,
ಅರಿಹಂತ
ಹ್ಞೂ ಹ್ಞೂ ಹ್ಞೂ
ಅರಿಹಂತ ಸಿದ್ಧ ಹಿಂಗೆ ಹೇಳ್ತಾ ಹೋಗ್ಬೇಕು, ಆಮೇಲೆ ಆಗುತ್ತದು.
ಭಕ್ತಿ ಜೀವವಾಗಿ ನನ್ನ ತಾಯಿ ಅರಿಹಂತ ಸಿದ್ಧ.
ಹಾಂ, ಯಾವಾಗ ಹೋಗುತ್ತೆ ಗೊತ್ತಾಗಬಾರ್ದು, ಹಂಗಾಗಬೇಕದು.
ಹಾಂ.
ಯಾವಾಗ ನನ್ನ ಆತ್ಮ ಮೇಲೆ ಹೋಗುತ್ತೆ ಗೊತ್ತಾಗಬಾರ್ದು, ಆ ಥರ ಚಿಂತನೆ ಮಾಡ್ತಾ ಇರಬೇಕು. ಅದೇ ಸಮಾಧಿ ಅಂತಾರೆ. ಯಾವಾಗ ಹೋಗುತ್ತೆ ಯಾವಾಗ ಚಿಂತನೆ ಮಾಡೋದಿಲ್ಲ, ಯಾವಾಗ ಹೋಗುತ್ತಾ ಹೋಗಲಿ, ಖರೆ ನಾವು ಏನು ಬೇಕು ಅರಿಹಂತ ಭಗವಂತ ನೆನೆಸ್ತಾ ಇರೋದಷ್ಟೆ.
ರಾಮ ಎಲ್ಲ ಎಲ್ಲ ಬಿಟ್ಟು ಆತ್ಮಕ್ಕೆ ಹೋಗ್ಬೇಕಾಗೈತಿ.
ಹ್ಞೂ ಹ್ಞೂ
ಯಾವ ಹುಡುಗಿಲ್ಲ ಏನಿಲ್ಲ.
ಹಾಂ, ನಾ ಮುನಿ ಅಂತ ತಿಳ್ಕೊಳ್ಳಿ. ಈಗ ನಾ ಮುನಿ ಇದ್ದೀನಿ, ಎಲ್ಲ ಬಿಟ್ಟಿನಿ ಅಂತ ತಿಳ್ಕೊಳ್ಳಿ. ಯಾರ ಮನೆಯಿಂದ ಮಂದಿ ಹೊಡೆದಿಲ್ಲ, ಪರಿವಾರ ಇಲ್ಲ, ಏನಿಲ್ಲ, ನಾ ಕಾಡಿನಾಗ ಐತೆ ಅಂತ ತಿಳ್ಕೊಳ್ಳಿ. ಕಾಡಾಗ ಹಾಂ ಎಲ್ಲ ತ್ಯಾಗ ಐತಿ. ಹ್ಞೂ ಏನು ಶರೀರ ಐತೆ ಅಷ್ಟೇ, ಇನ್ನು ಆತ್ಮ ಶರೀರದಿಂದ ಬಿಟ್ಟು ಹೋಗೋ ಇದ್ದಾನೆ. ನಮೋಕಾರ ಮಂತ್ರ ಹೇಳ್ತಾ ಇರುತ್ತೆ.
ಹೊಸ ಶರೀರ.
ಇದು ಇದು ಬಿಟ್ಟು.
ಹಾಂ, ಇದು ಇಲ್ಲೇ ಉಳಿದು ಹೋಗುತ್ತೆ. ಆತ್ಮ ಅಷ್ಟೇ ಮೇಲೆ ಹೋಗೋಣ, ಊರ್ಧ್ವಗತಿ ಮಾಡೋದು.
ಅದು
ಹ್ಞೂ ಅಧೋಗತಿಗೆ ಹೋಗಬಾರ್ದಂತೇಳಿ ಪ್ರಯತ್ನ ಇದು, ಹೌದಲ್ಲ? ಹಾಂ, ಎಲ್ಲ ಏನು ಬೇಕಾದ್ರೂ ಹೇಳಿ, ಏನು ಬೇಕಾದ್ರೂ ತಗೊಂಡು ಬರಲಿ, ಅವ್ರು ನೋಡೋದಿಲ್ಲ.
ಹ್ಞೂ
ಹಾಂ, ಇವರೆಲ್ಲ ನೋಡ್ರಿ, ಇಷ್ಟೆಲ್ಲ ತ್ಯಾಗ ತಪಸ್ಸು ಮಾಡ್ಯಾರ, ಇಲ್ಲ ನೋಡಕ್ಕೆ ಬಂದ್ಯಾರ ಅವ್ರು, ಹೌದಲ್ಲ? ಅವ್ರು ನೋಡಿ ಅವ್ರ ಆತ್ಮ ಕಲ್ಯಾಣ ಮಾಡ್ಕೊತಾರೆ ಆಮೇಲೆ, ಗೊತ್ತಾಯ್ತು?
ಎಲ್ಲ ಕ್ಷಮಾ
ಹಾಂ, ಅವರೆಲ್ಲ ನಿನ್ನಂಗೆ ತಪಸ್ಸು ಮಾಡಿ ಹೋಗ್ಲಿ ಅಂತ ನೀವು ತೋರಿಸ್ತಾ ಇದ್ದಾರೆ ಅಂದರೆ ಅವರು ಕೂಡ ಭಾವನೆ ಮಾಡ್ತಾರೆ. ಅದಕ್ಕಾಗಿ ನಾವು ಉತ್ಕೃಷ್ಟ ಸಮಾಧಿ ಮಾಡ್ಕೊಂಡು ಹೋಗ್ಬೇಕು. ಮೃತ್ಯು ಮಹೋತ್ಸವ, ಜನ್ಮ ಮಹೋತ್ಸವ ಅಲ್ಲ, ಮೃತ್ಯು ಮಹೋತ್ಸವ ಮಾಡಬೇಕು, ಹೌದಲ್ಲ?
ಮೃತ್ಯು
ಹಾಂ, ಅದಕ್ಕಾಗಿ ತಯಾರು ನಡೆದೈತೆ, ಮಾಡ್ತಾಯಿದ್ದೀರಿ, ಭಾಳ ಚಲೋ ಮಾಡ್ತಾಯಿದ್ದೀರಿ. ಹೀಗೆ ಲಾಸ್ಟ್ ತಕ್ಕ ಇರಬೇಕು. ಹಾಂ, ಯಾರು ಬಂದರೂ ಕೂಡ ಸಿಟ್ಟಾಗೋದಿಲ್ಲ, ಯಾರು ಹೋದರೂ ಕೂಡ ಯಾಕೆ ಹೋದ್ರಿ ಕೇಳೋದಿಲ್ಲ. ನಮ್ಮ ನಾವು ಮಗ್ನಾಗಿರೋದು, ಆತ್ಮಚಿಂತನ್ ಅರಿಯಂತ ಭಗವಂತ ನೆನೆಸ್ತಾ ಇರೋದು. ಆತ್ಮಚಿಂತನ ಮಾಡ್ರಿ. ಈ ಆತ್ಮ ಅನಾದಿ ಕಾಲದಿಂದ ಏನೇನು ಮಾಡಿ ಬಂದಿದೆ, ಹಾಂ, ಈ ಶರೀರದ ಒಳಗೆ ಇದ್ಕೊಂಡು ಏನು ಕಷ್ಟ ತಗೊಂತ ಇದ್ದಾನೆ, ಆ ಕಷ್ಟ ದೂರ ಆಗಬೇಕಾದ್ರೆ ನಾವು ಇಲ್ಲಿ ತ್ಯಾಗ ಮಾಡಿದ್ರೆ ಮಾತ್ರ ದೂರ ಆಗುತ್ತೆ. ಈ ಭಾವನೆ ಮಾಡ್ತೇವ್ರಿ. ನಮ್ಮ ಆತ್ಮನೇ ನಾಲ್ಕು ಗತಿಯಲ್ಲಿ ಎಂಬತ್ನಾಲ್ಕು ಯೋನಿಗಳೆಲ್ಲ ತಿರುಬನೆ. ನೀವು ಎಷ್ಟು ನಾಲ್ಕು? ಎಂಬತ್ನಾಲ್ಕು ಯೋನಿ, ಒಂದಲ್ಲ. ಈ ಮನುಷ್ಯ ಯೋನಿ ಬನ್ನೇನಂತಂದ್ರೆ ಈ ಆತ್ಮ ಈ ಮನುಷ್ಯನಿಂದನೇ ಆತ್ಮ ಕಲ್ಯಾಣ ಆಗೋದು, ಮತ್ತೆ ಯಾವ ಯೋನಿಂದ ಆಗಂಗಿಲ್ಲ. ತಿರ್ಯಂಚ ಮ ನರಕ ದೇವಗತಿಯಲ್ಲೂ ಆಗಂಗಿಲ್ಲ.
ದೇವ ದೇವ
ಹಾಂ, ಈ ಆತ್ಮ ಅನಾದಿ ಕಾಲದಿಂದ ಏನೇನು ಮಾಡಿದಾನೆ? ಮಿಥ್ಯಾತ್ವ ಮಾಡಿದಾನೆ, ಅಸಂಯಮ ಆಗೈತೆ, ಆ ಕಸಾಯ ಮಾಡಿದಾನೆ, ಲೋಭಿ ಆಗಿದ್ದಾನೆ, ಮಾನಿ ಆಗಿದ್ದಾನೆ, ಆ ಏನೇನು ದುರಾತ್ಮ ಆಗಿ ಬಂದೇನೆ. ಈ ಆತ್ಮ ಸಂಸ್ಕಾರ ಐತಲ್ಲ, ಅದು ದೂರ ಹೋಗ್ಲಿಕ್ಕೆ, ದೂರ ಮಾಡಲಿಕ್ಕೆ ಕಷ್ಟ ತಗೊಂತ ಇದ್ದೀರಿ. ನಿಮ್ಮ ಆತ್ಮ ಕಲ್ಯಾಣ ಆಗೇ ಆಗ್ತದೆ. ಹಿಂಗೆ ಯಾರು ಭಾಳ ಕಠಿಣ.
ಹ್ಞೂ
ಆ ನಾಲ್ಕು ದಿವಸ ತಪಸ್ಸೆ ಮಾಡಿದೆ ಅಂದ್ರೆ ನಿರು ನಿರಂಕಾರ ಉಪವಾಸ ಇದೆ ಅಂದರೆ ನಮ್ಮದು ಹಿಂಗಾಗತ್ತಿಲ್ಲ, ಯಾರಿಗೊತ್ತು.
ಹೋಗು, ಏನು ಹೇಳಲಿಕ್ಕೆ ಬರಲ್ಲ.
ಹ್ಞೂ ಭಾಳ ಕಠಿಣ ತಪಸ್ಸೆ ಮಾಡ್ತಾಯಿದ್ದೀರಿ ನೀವು. ಎಲ್ಲರಿಗೂ ಆಶ್ಚರ್ಯ ಆಗೈತಿ. ಇವತ್ತು ಮೈಕೈಗಳಿನ ಕಾರ್ಯಕ್ರಮ ಇತ್ತಲ್ಲಿ ಮಂದಿರದಾಗೆ, ಸಾವಿರಾರು ಜನ ಬಂದಿರು. ಅವ್ರ ಮುಂದೆ ಸಿದ್ಧಸೇನ ಮಹಾರಾಜರು ಹೇಳಿದ್ರು, ನಾವು ಹೇಳ್ದವು. ಈಗ ಅಲ್ಲಿಂದ ಬಂದೆ, ನಿಮ್ಮ ಬಗ್ಗೆ ಭಾಳ ಹೇಳಿದ್ರು. ಈಗೆಲ್ಲ ನಾಳೆಯಿಂದ ಎಲ್ಲ ನೋಡಕ್ಕೆ ಬರೋರು ಇದ್ದಾರೆ. ಅವ್ರು ನೋಡಕ್ಕೆ ಬಂದ್ರೆ ಅವ್ರ ಆತ್ಮ ಕಲ್ಯಾಣ ನೋಡಕ್ಕೆ ಬರ್ತಾರೆ. ನಮ್ಮ ಆತ್ಮ ಕಲ್ಯಾಣ ನಾವು ಮಾಡ್ಕೋಬೇಕಲ್ಲ. ಹಾಂ, ಬಂದವರು ಹೋಗೋರ್ನ ಏನೂ ಕೇಳಂಗಿಲ್ಲ, ಕುಡಿದ್ರು ಹೋದ್ರು ಏನೂ ಕೇಳಂಗಿಲ್ಲ. ನಾವು ತ್ಯಾಗ ಮಾಡಿ ಅಂದರೆ ಬೇರೆಯವ್ರಿಗೆ ಹೆಂಗೆ ಕೊಡೋದು?
ಮರೇಜ್ ಮರೇಜ್ ಬಂದವ್ರಿಗೆ ಬಂದವರು ಕೂಡ ಅವ್ರನ್ನ ನನ್ಗೆ ಗೊತ್ತಾಯ್ತಾ, ನನ್ನ ಪರಿಚಯ ಇದೆಯಾ ಅಂತ ಕೇಳಬಾರ್ದಂತ ಹೇಳಿ.
ಅದಕ್ಕಾಗಿ ಏನು ಹಾಂ ಹೇಳ್ರಿ. ಅದೇನಕ್ಕೆ ಗೊತ್ತಾಯ್ತು, ಪರಿಚಯ ಆಯ್ತು ನಿಮ್ಗೆ ಗೊತ್ತಾಯ್ತಲ್ಲ?
ಬರೋದು, ನಮೋಂಕಾರ ಹೇಳೋದು, ಹೋಗೋದು, ಇಚ್ಛಾಮಿ ಹೇಳಿ. ಹತ್ತನೇ ಪ್ರತಿಮಾದಾರಿ ಇದ್ದಾರೆ, ಇಚ್ಛಾಮಿ ಹೇಳೋದು.
ಹಾಂ,
ಹಾಂ, ನನ್ನ ಪರಿಚಯ ಸಿಕ್ತು ಅಂತ ಕೇಳೋದಿಲ್ಲ.
ಭಾಳ ಮಾತಾಡೋದಿಲ್ಲ, ಭಾಳ ಅಜ್ಜನ ಏನು ಮಾತಾಡ್ಸೋದಿಲ್ಲ. ಏನು ಮಾಡೋದು? ಇಲ್ಲಿ ಬಂದು ಶಾಂತಿಯಿಂದ ನಮೋಕಾರ ಮಂತ್ರ ಹೇಳೋದು. ಅಜ್ಜನ ಚಲೋ ಸಮಾಧಿ ಆಗಲಿ, ಹಾಂ, ಅಜ್ಜನ ಚಲೋ ಊರ್ಧ್ವಗತಿ ಆಗಲಿ, ಮೇಲೆ ಹಾಂ ಸ್ವರ್ಗಾದಿ ಸುಖ ಸಿಗಲಿ ಅವನಿಗೆ.
ಗಂಟ್ಲು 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 ಒಣಗಾತ.
ಈ ಥರ ಭಾವನೆ ಮಾಡಿ ನಮೋಕಾರ ಮಂತ್ರ ಹೇಳ್ತಾ ಹೋಗೋದು. ಹ್ಞೂ ನಮ್ಮದು ಕೂಡ ಇದೇ ಥರ ಸಮಾಧಿ ಮಾಡುವಂಥ ಅವಸರ ಸಿಗಲಿ.
ವೇದನಾ ಏನಾಗೈತೆ ಅಂತ ಕೇಳ್ರಿ.
ಏನಾದರೆ ಅಷ್ಟೇ, ಹಿಂದಕ್ಕೆ ಸ್ವಲ್ಪ ನೋಯಿಸ್ತತೆ, ಗಂಟ್ಲು ಒಣಗತ್ತೆ, ಬೆವರು ಬಂತು.
ವೇದನಾ ಏನು?
ಹ್ಞೂ, ಅರ್ಸ್ಕೊತಾ ಇದ್ದಾರೆ ಅವಾಗವಾಗ.
ಏನಾಗುತ್ತೆ ಅಜ್ಜ? ಏನಾಗುತ್ತೆ?
ಹ್ಞೂ ಹ್ಞೂ ಅದಿರಲಿ, ತ್ರಾಸ ಏನಾಗೈತೆ?
ಅಲ್ಲ, ಹ್ಞೂ ಒಣಗತ್ತೆ.
ಗಂಟ್ಲು ಗಂಟ್ಲು ಒಣಗ.
ಹಾಂ ಹಾಂ
ಹ್ಞೂ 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 ಹ್ಞೂ
ಹಾಂ ಅದು ನೆನಲಿಲ್ಲಲ್ಲ, ನೀರು ಒಣಗೈತೆ.
ಒಣಗಿ ಹೋಯ್ತದ.
ಅದು ಮುಲ್ಕೊಂತೀರಿ ಮುಲ್ಕೊಂತೀರಿ.
ಕೊಂಡಿರ್ತಾರ, ಕೊಂಡೋದು.
ಹಾಂ ಹಾಂ
ನೀವು ಹೇಳ್ರಿ, ನಾ ಕೊಂಡಿರ್ತೀನಿ.
ನೀವು ಹೇಳ್ರಿ,
ಹಾಂ
ಮಹಾರಾಜರು ನೀವು ಹೇಳ್ರಿ.
ನೀವು ಹೇಳ್ರಿ, ನಾ ಕೊಂಡಿರ್ತೀನಿ.
ಹಾಂ
ಹೇಳ್ರಿ ಅಂತ.
ನೀವು ಹೇಳ್ರಿ, ನಾ ಕೊಂಡಿರ್ತೀನಿ ಅಂತಾರೆ ಅವ್ರು.
ಶಾಂತಿ ಸಾಗರ್ ಮಹಾರಾಜರು, ವಿದ್ಯಾಸಾಗರ್ ಮಹಾರಾಜರು ಎಲ್ಲರೂ ಸಹಿತ ಉತ್ತಮ ಸಮಾಧಿ ಮರಣ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ
ಹಾ, ಎಲ್ಲರೂ ಸಹಿತ ಓಂ ನಮಃ ಸಿದ್ದೇಭ್ಯ ಓಂ ನಮಃ ಸಿದ್ದೇಭ್ಯ ಅನ್ಕೊಂತಾನೆ ಸಮಾಧಿ ಮಾಡ್ಕೊಂಡು ಹೋಗ್ಯಾರ. ಆಚಾರ್ಯ ಶ್ರೀ ವಿದ್ಯಾಸಾಗರ್ ಮಹಾರಾಜರು ಲಾಸ್ಟ್ ಪ್ರಾಣ ಇರ್ಲೈತ್ ಅವರಿಗೆ. ಅವ್ರಿಗೆ ಕೇಳಿದ್ರೆ ಅವ್ರ ಶಿಷ್ಯರು ಹೇಳಿದ್ರು, ಮಹಾರಾಜ್ ಗುರು ಮಹಾರಾಜ್ ನಿಮಗೆ ಜಾಗೃತ ಇದ್ದೀರನ್ನು ಕೇಳಿದ್ರು.
ಅವ್ರಿಗೆ ಇಬ್ಬರು ಬರ್ಬೇಕು, ಇಬ್ಬರು ಬರಬೇಕು.
ಜಾಗೃತ ಇದ್ದೀರ ಅಂತಂದು ಕೇಳಿ ಕೇಳಿ
ಹ್ಞೂ ಏನು ಏನು ಕೊಡತ್ತಾರ ನೋಡಿ ಅವ್ರು. ಶಾಂತ ಸರ್ದೇನ್ರಿ ಪುಸ್ತಕ ಕೊಡತ್ತಾರ ಅವ್ರು.
ದಿಗಂಬರ್ ಜೈನ್ ಬಾಲ ಬೋಧ
ಹೋದ್ರು ಅದೇನು ಕೇಳ್ತಾರ ಅವರು.
ಓದ್ತಾರೆ ಇಲ್ಲೋರು.
ಹ್ಞೂ ಹ್ಞೂ ಚಸ್ಮಾ ಬಂದಿಲ್ಲ ನೋಡಿ.
ಓದ್ತಾರೆ. ಚಶ್ಮಾ ಬಂದಿತ್ರಿ, ಹೋತ್ ಮಾಡಿ ಚಶ್ಮಾ.
ದ್ರವ್ಯ ದ್ರವ್ಯ ಐತಿದು, ಪುದ್ಗಲ್ ದ್ರವ್ಯ.
ಅಲ್ಲೇನೋ ತೋರಿಸ್ತಿದ್ದಾರೆ ನೋಡಿ.
ಲೋಕ ಯಾವ ದ್ರವ್ಯಗಳಿರ್ತದೆ?
ಲೋಕಾಕಾಶದಲ್ಲಿ ಯಾವ ದ್ರವ್ಯಗಳಿರುತ್ತವೆ? ಲೋಕಾಕಾಶದಲ್ಲಿ ಅದೇಂತ
ಯಾವುದಾದರೂ ದ್ರವ್ಯಗಳಿರುತ್ತವೆಯೋ ಹೇಗೆ?
ಹಾಂ ನಮಗೆ ಪ್ರಶ್ನೆ ಐತದು.
ಅಲ್ಲಿ ನಮಗೆ ಹೋಗಲು ಯಾಕೆ ಸಾಧ್ಯವಿಲ್ಲ ಅನ್ ಕೇಳದಾರ ಅವರು.
ಹ್ಞೂ ಹ್ಞೂ
ಲೋಕಾಕದಲ್ಲಿ ದ್ರವ್ಯ ಇರ್ತಾವಲ್ಲ, ಅಲ್ಲಿ ಹೋಗಕ್ಕೆ ನಮ್ಗೆ ಸಾಧ್ಯ ಇಲ್ಲ ಯಾಕೆ?
ಹ್ಞೂ
ಆರು ದ್ರವ್ಯಗಳನ್ನು ಒಂದು ಸ್ಥಳದಲ್ಲಿ ಇರಬೇಕೆಂಬ
ತೋರಿಸ್ತಾರೆ, ತೋರಿಸ್ತಾರೆ. ಅಲ್ಲಿ ಅಲ್ಲೊಂದು ಯಾವುದೋ ಬಾಲ್ಕುಡ
ಆರು ದ್ರವ್ಯಗಳು
ಅದಲ್ಲ
ಅವ್ರ ಹತ್ರ ಇಟ್ಕೊಡಿ.
ಕೂತ್ಕೋತೀರಿ, ಹತ್ರ ಕೂತ್ಕೊಂಡು ಪುಸ್ತಕ ಕೂತು ನಾ ಹೇಳ್ತೀನ, ಅವರಷ್ಟು ನೋಡ್ತಾರೆ, ಲೈನ್ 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 ನೋಡ್ತಾರೆ.
ಅವ್ರು ತೆಗಿಲಿಗಪ್ಪ ಯಾರು ಯಾವ ಯಾವ ದೇವಗತಿ ಕತೆ.
ಹ್ಞೂ ದೇವಗತಿ.
ದೇವಗತಿ.
ಕೆಳಗಿದ್ದು ಯಾವುದೋ ಶ್ಲೋಕ ತೋರ್ಸತ್ತಾರ.
ಇಲ್ಲ, ದೇವತಿ ಕತೆ ತೋರಿಸ್ತಾ ಇದೆ.
ಹ್ಞೂ ಕತೆ ಐತದ.
ಹಾಂ ಹಾಂ.
ಹ್ಞೂ ಓದಾತಾರ ಅವರು.
ನಿನ್ನಜ್ಜಿ ಬರ್ತಿದ್ದ
ಉಚ್ಚಾರ ಮಾಡಕ್ಕೆ ಗಂಟು ನೋವಾಗಿತ್ತು.
ಹ್ಞೂ
ಕೊಡು, ಕೊಡ್ತೀನಿ, ಸುಸ್ತಾಯ್ತು ಅನ್ಸುತ್ತೆ, ಕೂತ್ಕೋ.
ಯಾವ ಪೇಜಲ್ಲಿ ಐತಂತ ಹುಡುಕ್ರು ಅವ್ರಿಗೆ.
ಅದೇನು ಅವ್ರ ಶಬ್ದ ತಿಳಿಯಾಕೊಂತಿದ್ದ ಅದು ನೋಡ್ಕೊತಾರ ಅವ್ರು.
ಹ್ಞೂ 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 ಹ್ಞೂ
ಹ್ಞೂ,
ಹ್ಞೂ
ಅದಾದಮೇಲೆ ಇದಾಗತ್ತೆ, ಇದಾದ್ಮೇಲೆ ಅದಾಗತ್ತೆ.
ಹ್ಞೂ ವಾನರ ಸ್ವರೂಪ ತಿರ್ಯಂಚ ಸ್ವರೂಪ ಪರ್ಯಾಯ ತಾಳಿತು. ಒಂದು ಕತೆ ಐತದ.
ಹ್ಞೂ ಕತೆ ಐತೆ ಅದು.
ಹಿಂದಿನ ಜಾತಿಯ ಸಂಸ್ ಸಂಸ್ಕಾರಣೆಯಿಂದ ಆ ಟೊಂಕೆಯಲ್ಲಿ ಟೊಂಕೆಯನ್ನು ಟೊಂಗೆಯನ್ನು ಹಾಂ ಒಂದು ಕೃಷ್ಣನ ಕತೆ ಅದು.
ಮರಜಿ ಕೃಷ್ಣನ್ ಕೃಷ್ಣನ್ ಕೃಷ್ಣನ್ಗೆ ಔಷಧಿ ಹಾಕ್ತಾನಲ್ಲ ಅವನ ಕತೆ.
ಹ್ಞೂ ತೇಲಿತು, ಅಣುವ್ರತ ಗ್ರಹಣ ಮಾಡಿತು. ಹಾಂ ಮಂಗ್ಯ ಮಂಗ್ಯ ಮಂಗ್ಯನ ಕತೆ ಅದು.
ಅಣುವರ್ತ.
ಮೊದಲು ಹಿಂದಿನ ಜನ್ಮದಲ್ಲಿ ವೈದ್ಯ ಆಗಿರ್ತಾನೆ.
ಹಾಂ ಕೃಷ್ಣ, ಆಮೇಲೆ ಕೃಷ್ಣ ಆಗ್ಬಿಡ್ತಾನ.
ಯಶೋ ಯಶೋಧರನ್ನು ಮುನಿಗಳಿಗೆ ಔಷಧಿ ಕೊಟ್ಟಿರ್ತಾನೆ.
ಹಾಂ ಹಾಂ
ಪೇಜ್ ನಂಬರ್ ಇಲ್ಲ.
ಹ್ಞೂ
ಏನು ಆಚಾರ್ಯಗೆ ನಮಸ್ತೆ ನಮಸ್ತೆ ನಮಸ್ತೆ. ಸತ್ಯ ಶಿಷ್ಯ ಪಾದಸಾಗರ ನಮಸ್ತೆ ನಮಸ್ತೆ ಓದಿಯಲ್ಲ ಆಚಾರ್ಯ ನಮಸ್ತೆ ಓದಿದ್ದೆ.
ಹ್ಞೂ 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 ನಮಸ್ತು ನಮಸ್ತು ನಮಸ್ತು.
ಹ್ಞೂ ಹ್ಞೂ
ಸತ್ ದೇಶಭೂಷಣ್ ಮಹಾರಾಜ ಮುನಿರಾಜರಿಗೆ ನಮಸ್ತು ನಮಸ್ತು ನಮಸ್ತು.
ದೇಶಭೂಷಣ. ನಮಸ್ತೆ ನಮಸ್ತೆ.
ತಸ್ಯ ಶಿಷ್ಯ ಸುಬಲ್ ಸಾಗರ್ ಮಹಾರಾಜರಿಗೆ ನಮೋಸ್ತು ನಮೋಸ್ತು ನಮೋಸ್ತು. ಹ್ಮ್ ಹಾ
ಪ್ರಶಂಸ್ ಪ್ರಶಂಸ್ ಸಾಗರ್ ಮಹಾರಾಜನ್ರಿ.
ಹಾ ಪ್ರಶಾಂತ್
ಪ್ರಶಂ ಸಾಗರ್ ಮಹಾರಾಜ್ರ.
ಹಾ
ಪ್ರಶಂ ಸಾಗರ್ ಮಹಾರಾಜ್ರ.
ಶಿವಸಾಗರ್
ಶಿವಸಾಗರ್, ಪ್ರಶಂ ಸಾಗರ್.
ಎಲ್ಲ ಬೇಡ, ನೆ ಯಾವುದು ಬೇಡ ಅದು ನೆನಪಿಸೋದಿಲ್ಲ, ಅದು ನೆನಪು ಮಾಡೋದಿಲ್ಲ.
ಹಾಂ
ರನ್ನಿರ್,
ಶಿವಸಾಗರ್ ಮಹಾರಾಜ್.
ಶಿವಸಾಗರ್ ಶಿವಸಾಗರ್ ಮಹಾರಾಜ ನಮೋಸ್ತು ನಮೋಸ್ತು ನಮೋಸ್ತು.
ಅಲ್ಲಿ ಹೊಡಿತೀನಿ ತಗೋ.
ಶಿವಸಾಗರ್.
ಶಿವಸಾಗರ್ ಮಹಾರಾಜರು ಒಳ್ಳೆ ಸಮಾಧಿ ಮಾಡ್ಕೊಂಡು ಹೋಗ್ಯಾರ ಶಿವಸಾಗರ್.
ಶಿವಸಾಗರ್ ಮಹಾರಾಜರಿಂದ ನಾವು ಅವರಿಂದ ಇಲ್ಲ.
ಹ್ಮ್ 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 ಹಾ ಇಲ್ಲಿ ಸಮಾಧಿ ಆಗೋಕೆ ಭಾಳ ಅನುಭವ ಆಗೈತೆ ನಿಮಗೆ.
ಧರ್ಮ ಎಲ್ಲ ಅವರಿಂದ ತಿಳ್ಕೊಂಡ್ವಿ ನಾವು.
ಶಿವಸಾಗರ್ ಮಹಾರಾಜ ಸಮಾಧಿ ಆಗೋಕೆ ಭಾಳ ಅನುಭವ ತಗೊಂಡಿದೆ, ಅದಕ್ಕಾಗಿ ನೀವು ತಪಸ್ಸು ಮಾಡ್ತಾಯಿದ್ದೀರಿ. ಹಾಂ, ಅದಕ್ಕಾಗಿ ಸಮಾಧಿ ನೋಡ್ಬೇಕಂತ ಹೇಳೋದು ನೋಡ್ರಿ ಅಜ್ಜ. ಅವಾಗ ಶಿವಸಾಗರ್ ಸಮಾಧಿ ನೋಡಿರೋರು.
ನೋಡಿರಿ ನೋಡಿ ಇದ್ರು.
ಅದಕ್ಕಾಗಿ ತಾವು ಶಕ್ತಿಯನ್ನು ತಗೊಂಡಿರೋದ್ರಿಂದ. ನಾಳೆ ಸಿದ್ಧಸೇನ್ ಮಹಾರಾಜರು ಬರ್ತೀವಿ ಅಂದ್ರೆ ನಿಮ್ಮ ಹತ್ರ ಸಿದ್ಧಸೇನ್ ಮಹಾರಾಜರು ಬರ್ತಾರಾ?
ಅವ್ರ ಅವ್ರಿಗೆ ಏನಿದೆ ಅದೇ ಇರುತ್ತೆ ಮರ, ತಲೆಯಲ್ಲಿ ಅಷ್ಟೇ ಮಾಡೋರು ಅವರು. ನಾವು ಹೇಳಿದ್ ಕೇಳಲ್ಲ.
ಶಿವಸಾಗರ್ ಮಹಾರಾಜರು.
ನಾವು ಹೇಳಿದ್ ಕೇಳ್ತಿಲ್ಲ, ಅವ್ರೇನು ಹೇಳ್ತಾರೋ ಅದೇ.
ಮತ್ತೆ ಮಹಾರಾಜರೇ, ಯಾರನ್ನೂ ಹೆಸರು ತಗೊಂಬೇಡಿ ಅಂತ ಹೇಳಬೇಡಿ. ಶತ್ರು ಮಿತ್ರರು ಒಂದೇ ಥರ ನಮ್ಗೆ. ಶತ್ರು ಮಿತ್ರರೆಲ್ಲ ಒಂದೇ. ಹಾಂ, ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಇಲ್ಲ, ಗೊತ್ತಾಯ್ತು? ಹಾ, ಶಾಂತಿ ಸಾಗರ್ ನೋಡಿ. ಹಾ.
ಶಿವಸಾಗರ್ ಮಹಾರಾಜ್ ಫೋಟೋ ತೆಗೆದು.
ಭಾಳ ಗಟ್ಟಿ. ಹಾಂ, ಶಿವಸಾಗರ್ ಮಹಾರಾಜ ಸರಿ ಮಹಾರಾಜರು ಅವರೇ ಇದ್ರು. ಅವರಿಂದ ನಿಮಗೆ ಸಂಸ್ಕಾರ ಸಿಕ್ಕೈತಿ. ಹಾಂ, ಅವ್ರು ಎಲ್ಲಿ ಹೋಗ್ಯಾರ ಅಲ್ಲಿ ಹೋಗೋದೈತಿ. ಅವ್ರು ನಿಮಗಾಗಿ ದಾರಿ ಹುಡುಕ್ತಾ ಇದ್ದಾರೆ, ಅಲ್ಲಿ ಕಾಯ್ತಾ ಇದ್ದಾರೆ.
ಕಾಯ್ತಾ ಇದ್ದಾರೆ, ಬರ್ತಾರೆ.
ದಾರಿ ಮಾಡಿಟ್ಯಾರ ನಿಮಗಾಗಿ, ಸೀಟ್ ಫಿಕ್ಸ್ ಮಾಡಿಟ್ಯಾರ, ಅಲ್ಲಿ ಹೋಗೋದು ಬುಕ್ಕಿಂಗ್ ಮಾಡಿಟ್ಯಾರ, ಅಲ್ಲಿ ಹೋಗೋದೈತಿ. ಹಾಂ, ಶಿವಸಾಗರ್ ಮಹಾರಾಜ, ವಿದ್ಯಾಸಾಗರ್, ಶಾಂತಿ ಸಾಗರ್ ಎಲ್ಲಿ ಹೋಗ್ಯಾರಲ್ಲ ಅಲ್ಲಿ ಹೋಗೋದೈತಿ. ಹಾಂ, ನಾವು ಆಮೇಲೆ ಬರ್ತೀವಿ, ನಾವು ಸೀಟ್ ಭರ್ತಿ ಮಾಡಿಟ್ರಿ.
ಬೂದ್ ಬೂದ್ಬಲಿ ಸಾಗರು ಅಲ್ಲೇ ಇದ್ದಾರೆ.
ನಾವು ಬರ್ತೀವಿ ಅಲ್ಲೇ, ನಮ್ಗೆ ಕರ್ಕೋಗಲ್ಲ? ನಾವು ಬೇಡ.
ಅದ.
ಇಲ್ಲೇ ಬೇಕ್ರಿ ಮಹಾರಾಜ.
ನನಗೂ ಅಲ್ಲಿ ಬುಕ್ ಮಾಡಿಡ್ರಿ.
ಈಗ ಬೇಡ ಅನ್ನತ್ತಾರ ಮಾರಾಯ.
ಹಾಂ, ಎಲ್ಲಿ ಶಿವಸಾಗರ ಇದಾರೆ ಅಲ್ಲಿ
ಈಗ ಅಂತಲ್ಲ, ಬುಕ್ ಮಾಡಿ ಬುಕ್ ಹಾಕಿ ಮಾಡಿ.
ಅದ ಖರೆ, ಅವ್ರ ಈಗ ಬೇಡ.
ಹೋದೈತದಲ್ಲ, ಹೋಗೋದು ಬೇಡ. ಹಾಂ,
ಮಣಿ ಬರ.
ಮಾತಾಡೋಕ್ಕಾಗತ್ತೆ,
ಹ್ಞೂ
ಹ್ಞೂ.
ಬ್ಯಾಡ ಬಿಡಿ, ಮಾತಾಡಬೇಡಿ, ಬ್ಯಾಡ ಬಿಡಿ, ಮಾತಾಡೋಕ್ಕಾಗಲ್ಲ, ಸುಮ್ಮನೆ ಕೇಳೋದಷ್ಟೇ, ತ್ರಾಸ ಮಾಡ್ಕೋಬೇಡಿ, ಕೇಳೋದು. ಹಾಂ, ಶಾಂತಿ ಸಾಗರ್, ವಿದ್ಯಾಸಾಗರ್, ಶಿವಸಾಗರ್.
ಕಾ ಹಂಗೆ ಮಾಡಬೇಡ್ರಿ ನೀವು.
ಹಾಂ, ಶಿವಸಾಗರ್ ಯಾರ್ಯಾರು ಸಮಾಧಿ ಮಾಡ್ಕೊಂಡು ಹೋಗ್ಯಾರೆ ಅಲ್ಲೇ ಹೋಗೋದೈತಿ.
ಶಾಂತ.
ಹಾಂ, ಅದೇ ಥರ ನಾವು ಮಾಡ್ಕೊಳ್ಳೋದೈತಿ. ಹಾಂ, ಯಾರ ಮೇಲೂ ಸಿಟ್ಟಾಗೋದಿಲ್ಲ. ಹಾಂ,
ತಲೆಯಾಗಿನ ತೆಗೀರಿ ಅದನ್ನ, ಅದನ್ನ ಮಾತಾಡೋದಲ್ರಿ.
ನೀವು ಸುಮ್ಮನೆ, ನೀವು ಸುಮ್ಮನೆ ಮಹಾರಾಜ ಹೇಳ್ತಾರೆ.
ಅದನ್ನ ಹಾಂ ಯಾರೇ ಇರಲಿ ಏನೇ ಇರಲಿ, ನಾವು
ವೈರಿ ಮಿತ್ರ ಒಂದ.
ದ್ವೇಷ ಮಾಡೋದಿಲ್ಲ.
ಈ ಜನ್ಮದಾಗ ವೈರೆಲ್ಲ ಇಟ್ಕೊಂಡ್ರೆ ಮುಂದಿನ ಜನ್ಮ ನಮ್ಮನ್ನು ಕಾಡಿಸ್ತಾರೆ ಮತ್ತೆ ಅವರು ಬಿಟ್ಬಿಡೋದು.
ಬೋ ಬೋ ಅಂತ.
ಪಾರ್ಶ್ವನಾಥ ಭಗವಂತರು ಎಷ್ಟು ಸ ಜನ್ಮದಿಂದ ಕಾಡಿಸಿರು.
ಅಥವಾ
ಮತ್ತೆ ಈಗ ಯಾಕೆ ನೀವು ನೋಡೋದಿಲ್ಲ ಅನ್ನತ್ತೀರಿ ಅವ್ರನ್ನ?
ಅದಕ್ಕಾಗಿ ನಾವು ಯಾವುದೇ ಫೋಟೋ ನೋಡೋದು ಕೂಡ ಬೇಡ ಅಂತ ಹೇಳಬಾರ್ದು, ಸಮತಾಭಾವ ಇಟ್ಕೋಬೇಕು. ಹಾಂ, ಸಮತಾಭಾವ ಇಟ್ಕೋಬೇಕು.
ಸಮತಾಭಾವ ಇರ್ಬೇಕು.
ಅದೇ ನಮ್ಮ ಪುರುಷಾರ್ಥ, ಅದೇ ನಮ್ಮ ಸಮಾಧಿ, ಹೌದಲ್ಲ? ಹಾಂ, ಯಾರೇ ಬರಲಿ, ಶಿವಸಾಗರ್ ಇರಲಿ, ಹಾಂ,
ಹಾಂ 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 ಅದನ್ನ ಮಾಡಬೇಡ್ರಿ, ಅದನ್ನ ಮಾಡಬೇಡ್ರಿ.
ತೋರ್ಸ ಬೇಡ ಮಾರಾಯ.
ಅಲ್ಲ, ಇಲ್ಲ, ಅವ್ರಿಗೆ ಶಾಂತ ಮಾಡಿಸ್ರಿ ಅವ್ರನ್ನ.
ಬ್ಯಾಡ ಬಿಡ್ರಿ, ಬೇಡ, ಅದು ಬೇಡ ಬಿಡ್ರಿ.
ಅವ್ರ
ಆದರೆ ಸಿಟ್ಟು ಮಾಡಬಾರ್ದು, ಹಾಂ,
ಅವ್ರ ದ್ವೇಷ ತೆಗಿ, ದ್ವೇಷ
ಉಪಯೋಗ ಆಗಂಗಿಲ್ಲ, ಉಪಯೋಗ
ರಾಗ ದ್ವೇಷ ಮಾಡಬಾರ್ದು.
ದ್ವೇಷ ತೆಗಿಬೇಕ್ರಿ ಅದನ್ನ.
ಆಗಂಗಿಲ್ಲ.
ಹಾಂ,
ದ್ವೇಷ ತೆಗಿ, ದ್ವೇಷ ತೆಗೀರಿ, ಅದನ್ನ ತೋರಿಸ್ರಿ
ಏನೋ ಒಂದ ಸ್ವಂತ
ತೆಗಿತಾ ಇದ್ದೀವಿ,
ಮಹಾರಾಜರ.
ದ್ವೇಷ ತೆಗಿಯಾರ
ಅವ ಬಿಡು,
ಮಹಾರಾಜ ತೋರಿಸ್ರಿ, ಕರೆ ದ್ವೇಷ ಕಡಿಮೆ ಮಾಡಂತೆ ಅವ್ರನ್ನ.
ಮ್ಯಾಗ ಇಟ್ಕೊಳ್ರಿ ಮಾಡೋದು.
ಪುಸ್ತಕ ಬೇರೆ ಕಡೆ ಹಿಡ್ದಿದ್ದೆ.
ಕೈ ಮುಚ್ಚತನ.
ಸಮತಾಭಾವ, ಸಮತಾಭಾವ ಬೇಕು.
ಅವರೇ ಅವರೇ ತಗೊಂಡಿದ್ದಾರೆ, ನಾವಲ್ಲ.
ಎಲ್ಲಿ ಬಿಡಿ,
ಕರೆ ಉಳಿಬಾರ್ದು ಅದ ಹಂಗ.
ಉಪಯೋಗ ಉಪಯೋಗ ಆಗಂಗಿಲ್ಲ.
ಬಿಡ್ರಿ ಅದನ್ನ.
ತೋರ್ಸೋದು ಬೇಡ.
ಅದನ್ನೇನು ಮಾತಾಡಂಗಿಲ್ಲ, ಅದನ್ನೇನು ಮಾತಾಡಂಗಿಲ್ಲ, ಅದನ್ನ ವಿಚಾರ ಮಾಡಂಗಿಲ್ಲ.
ಮುಗೀತ್ರಿ. ಈ ಬ್ಯಾರೆ ಕಡೆ ಹತ್ತಿದೆ ಇದು ಮಾತಾಡ.
ನಾವು ಸರಿ ಇದೀವಿಲ್ಲೋ ಅದು ನೋಡ್ಕೊಂಡು ಬೇರೆ ಹೆಂಗಿದ್ರು ನೋಡೋದಿಲ್ಲ.
ಉತ್ತಮ ಆತ್ಮಚಿಂತೆ.
ಹಾಂ, ಬೇರೆ ಏನು ಮಾಡಿದ್ರು ಏನು ಮಾಡ್ತಾರೆ ಅದು ನೋಡೋದಿಲ್ಲ. ನಾವು ಹೆಂಗಿದೀವಿ, ನಾವು ಎಲ್ಲಿ ಹೋಗ್ಬೇಕು, ಎಲ್ಲಿಂದ ಬಂದೀವಿ, ಈಗ ಏನು ಮಾಡ್ತಾಯಿದ್ದೀವಿ ಅದನ್ನ ವಿಚಾರ ಮಾಡಿರಿ.
ಹಾಂ.
ಹಾಂ, ಬೇರೆಯವ್ರನ್ನ ಯಾರನ್ನೂ ವಿಚಾರ ಮಾಡೋಂಗಿಲ್ಲ. ಹಾಂ, ಆಯಿತು, ಆರಾಮಾಗಿರ್ರಿ. ಗರಂ ಆಗ್ಬಿಟ್ಟು ನೋಡಿ.
ಹ್ಞೂ.
ಹಾಂ ಹಾಂ.